ಶಬಾಷ್ ಕಂಡ್ಲ ಮಗ, ನಾವು ಯಾವುದೇ ಕೆಲಸ ಮಾಡಕ್ ಮುಂಚೆ ವಿಘ್ನೇಶ್ವರಂಗ್ ಪೂಜೆ ಮಾಡಿ ತಾನೇ ಮಾಡ್ತಾ ಇದ್ದಿದ್ದು. ಇದನ್ನು ಹಂಗೆ ಮಾಡುವ ಬಿಡ್ಲಾ? ಒಳ್ಳೆ ಯೋಚನೆ ಕಣ್ಲ.
ಅಯ್ಯೋ, ಈ ಯೋಚನೆ ನಂದಲ್ಲ ಅಪ್ಪಯ್ಯ, ನಿನ್ ಮುದ್ದು ಸೊಸೆದು.
ಅಟ್ಟಿಲಿ ಎಲ್ಲಾರು ಹಿಂಗೆ ಜವಾಬ್ದಾರಿಯಿಂದ ಒಗ್ಗಟ್ಟಾಗಿದ್ರೆ ನಂಗದೇ ಸಂತೋಷ. ಮನೆ ಯಾವಾಗ್ಲೂ ಹೀಗೆ ಇರ್ಬೇಕನ್ನೋದೇ ನನ್ನ ಆಸೆ.
ಯಾಕಮ್ಮ ಈಶ್ವರಿ, ನೀನೇನು ಮಾತಾಡ್ತಾ ಇಲ್ಲ?
ಬಾಬಾ, ನಂಗಾಯ್ತಾ ಇರೋ ಸಂತೋಷಕ್ಕೆ ಮಾತೇ ಬತ್ತಿಲ್ಲ.
ಇನ್ನು ಮುಂದಕ್ಕೆ 4 ಶೋರೂಮ್ಗಳ ಜವಾಬ್ದಾರಿ ನಿಂದೆ ಕಲ್ಲ. ಆಮೇಲೆ ಅದ್ರಲ್ಲಿ ಬರೋ ಲಾಭದಲ್ಲಿ 50% ನೀನ್ ಮಾಡಿಕೋ, ಇನ್ ಮಿಕ್ಕಿದ್ದನ್ನ ಹಟ್ಟಿ ಕೊಟ್ಬಿಡು, ಆಯ್ತೆ?
ಸರಿ ದೊಡಪ್ಪ.
ಭದ್ರ, ನಾವಿಟೂ ಜನ ಯೋಚನೆ ಮಾಡ್ತಾ ಇರೋದನ್ನ ನೀನ್ ಯೋಚನೆ ಮಾಡಿ ನಿನ್ಗೇಟ್ ಜವಾಬ್ದಾರಿ ಇದೆ ಅಂತ ನಮ್ಗೆಲ್ಲ ತೋರಿಸ್ಬಿಟ್ಟೆ.
ಅಪ್ಪಯ್ಯ, ದಿಟ ಹೇಳ್ಬೇಕು ಅಂತಂದ್ರೆ ಈ ಯೋಚನೆ ನನಗೆ ಬಂದಿದ್ದಲ್ಲ, ವಿದ್ಯಂಗಪ್ಪಯ್ಯ ಬಂದಿದ್ದು. ಅವಳು ಬಂದು ನನ್ನ ಕುಟೆ ಹೇಳಿದ್ದಕ್ಕೆ ನಾನು ಬಂದು ನಿಮ್ಮ ಹತ್ರ ಹೇಳಿದ್ದು.
ಇದೇ ಕಣ್ಲ, ಒಂದು ಕುಟುಂಬಕ್ಕೆ ಸೊಸೆಯಾಗಿ ಬಂದವಳಿಗೆ ಇರ್ಬೇಕಾದ ಜವಾಬ್ದಾರಿ. ಸೊಸೆ ಆದವಳು ನಾನು ನನ್ನ ಗಂಡ ಅಂತ ಯೋಚನೆ ಮಾಡದೆ ಮನೇಲಿರೋ ಎಲ್ರ ಬಗ್ಗೆ ಯೋಚನೆ ಮಾಡ್ತಾಳಲ್ಲ, ಆಗ್ಲೇ ಮನೆ ಮನಸ್ಸು ಎಲ್ಲ ಸಂದಾಗಿರೋದು. ಏನವ ಮುದ್ದು ಸೊಸೆ, ನೀನು ನಿನ್ನ ಮೈದಿನ ಬಗ್ಗೆ ಯೋಚನೆ ಮಾಡಿ ದಿಟ್ಟವಾಗ್ಲೂ ಈ ಮನೆಗೆ ಮುದ್ದು ಸೊಸೆ ಅಂತಾನೆ ನಿರೂಪಿಸ್ಬಿಟ್ಟೆ ಕಣವ. ದಿಟ್ಟವಾಗ್ಲೂ ಇವತ್ತು ನನಗೆ ನಿನ್ನ ಬಗ್ಗೆ ಸಾನೇ ಹೆಮ್ಮೆ ಆಯ್ತಾಯ್ತು. ಸರಿ, ನೀನ್ ಮಾಡಿರೋ ಈ ಕೆಲ್ಸಕ್ಕೆ ನಾನೇನಾದ್ರೂ ಬಹುಮಾನ ಕೊಡ್ಬೇಕಲ್ವೇ? ಏನ್ ಬಹುಮಾನ ಕೊಡಮ್ಮ?
ಅಮ್ಮ ವಿದ್ಯಾ, ನೀನು ಬೆಂಗಳೂರಿಗೆ ಹೋಗ್ಬೇಕು ಅಂತ ಆಸೆ ಪಟ್ಟೆ ಅಲ್ವೇ? ಸರಿ, ನಿನ್ ಗಂಡನ್ ಕೊಟ್ಟೆ ಓಟ್ ಬಾವ.
ಅಲ್ಲ ಕಣ್ಲ ಶಿವರಾಮ.
ಅವ್ವ ಹೋಗಿ ತಿರ್ಗಾಡ್ಕೊಂಬರ್ಲಿ ಬಿಡು.
ಸರಿ ಬಿಡಪ್ಪ.
ಗೋವಿಂದ.
ಸುಭಾಷ, ಬಾಲ ಇಲ್ಲಿ.
ಅಕ್ಕ, ಅವತ್ ಯೋನ್ ಹೇಳಿದ್ರಿ, ಒಂದ್ಕಿತ ಗೆಪ್ತಿ ಮಾಡ್ಕೊಳ್ಳಿ.
ಜೊತೆ ಬೆಂಗಳೂರ್ಗ್ ಹೋಗಿ ಮಜ್ವಾಗ್ ಸುತ್ತಾಡ್ಕೊಂಡ್ ಬರೋಣ ಅನ್ನೋ ಆಸೆಗೆಲ್ಲ ನಮ್ಮ ಮಾವ ತಣ್ಣೀರ್ ಎರ್ಚ್ಬಿಟ್ರೆ, ಈ ನಮ್ಮ ಅಟ್ಟಿ ಅದೇ ನೋಡು, ಇದೊಂಥರ ಬಂಗಾರದ ಪಂಜರ ಇದ್ದಂಗೆ, ನೋಡಕ್ಕಷ್ಟೇ ಸಂದಾಗಿರ್ತದೆ. ಆಮ್ಯಾಕೆ ನಿನ್ಗೇನೇನ್ ಬೇಕು ಎಲ್ಲ ಸಿಗ್ತದೆ. ಆದ್ರೆ ಹೊಸ್ಲು ದಾಟಿ ಆಚೆಗೆ ಹೋಗಕ್ ಮಾತ್ರ ಅವಕಾಶನೇ ಇಲ್ಲ.
ನೋಡಕ್ಕ, ನೀವ್ ಅನ್ಕೊಂಡಿರಂಗೆ ಇದು ಬಂಗಾರದ ಪಂಜರನೂ ಅಲ್ಲ, ನಾವೆಲ್ರೂ ಇಲ್ಲಿ ಬಂದಿ ಆಗಿರೋ ಗಿಳಿನೂ ಅಲ್ಲ.
ಅದು ಕ್ಯೋನೆ ಈಗ?
ಯೋನು ಇಲ್ಲ ಅಕ್ಕ, ಯಾರ್ಯಾರ ಮನಸ್ಥಿತಿ ಹೆಂಗೆಂಗ್ ಇರ್ತದೋ ಅವ್ರ ಆಲೋಚನೆನೂ ಹಂಗೆ ಇರ್ತದಲ್ವೇ? ನಾವೇನ್ ಅನ್ಕೋತೀವೋ ನಮ್ ಜೀವನನೂ ಹಂಗೆ ನಡೀತದೆ. ಈಗ ನೀನು ಈ ಅಟ್ಟಿನ ಬಂಗಾರದ ಪಂಜರ ಅಂತ ಅನ್ಕೊಂಡಿದೀಯ, ಅದಕ್ಕೆ ನಿನಗೆ ಸೆರೆಮನೆನಲ್ಲಿ ಇರೋ ತರ ಅನಿಸ್ತದೆ. ನಾನ್ ಈ ಅಟ್ಟಿನ ಬೃಂದಾವನ ಅನ್ಕೊಂಡಿದೀನಿ, ಅದಕ್ಕೆ ನಾನ್ ಸ್ವಾತಂತ್ರ್ಯವಾಗಿದ್ದೀನಿ ಅಂತ ನನಗನ್ನಿಸ್ತಾ ಇದೆ.
ಅಕ್ಕ, ಆರೋಗ್ಯಕ್ಕೆ ಕೋಪ ಒಳ್ಳೇದಲ್ಲ, ಹೊಸಿ ನಗ್ನಗ್ತಾ ಇರಿ. ಇನ್ ಮುಂದಕ್ಕೆ ನೀನು ಬಂಗಾರದ ಪಂಜರದ ಒಳಗೆ ನಾನ್ ಬಂದಿ ಆಗಿದ್ದೀನಿ ಅಂತ ಅನ್ಕೊಳ್ಳೋದ್ನ ಬಿಟ್ಟು ಸ್ವಾತಂತ್ರ್ಯವಾಗಿದ್ದೀನಿ ಅಂತ ಅನ್ಕ. ಆಗ ನೀನು ಖುಷ್ ಖುಷಿಯಾಗಿರ್ಬೋದು. ಸರಿ ಅಕ್ಕ, ನನ್ನ ಹತ್ರ ಟೈಮ್ ಇಲ್ಲ, ಬೆಂಗಳೂರಿಗೆ ಹೋಗೋಕೆ ಎಲ್ಲಾ ಬಟ್ಟೆನೂ ಸಿದ್ಧ ಮಾಡ್ಕೋಬೇಕು. ನಾನ್ ಬರ್ಲೇ?
ಹೂ ಕಣ್ಲ, ಹಬ್ಬನ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಹಾ ಸರಿ ಸರಿ, ಇಡ್ಲೆ. ಲೇ ಭದ್ರಾ, ಬಾರ್ಲ ಇಲ್ಲಿ.
ಅಪ್ಪಯ್ಯ ಹೇಳಪ್ಪಯ್ಯ.
ಈ ಕಿತ ಗೌರಿ ಗಣೇಶ ಹಬ್ಬ ಬತ್ತಾದೆ, ನೆನಪದೆ ತಾನೆ?
ಅದೇಂಗಪ್ಪಯ್ಯ ಮರ್ಯಾಕಾಯ್ತದೆ, ವರ್ಷ ವರ್ಷನೂ ಹಬ್ಬ ಮಾಡ್ಕೊಂಬಂದಿದ್ದೀವಲ್ಲ.
ಅಲ್ಲಪ್ಪ, ಹಬ್ಬ ಏನೋ ಮಾಡ್ತೀವಿ, ಆದ್ರೆ ಈ ಕಿತ ನೀನ್ ಇರ್ತೀಯಲ್ವ ಗೊತ್ತಿಲ್ವೇ?
ಇದೇನಪ್ಪ ಹಿಂಗೆ ಹೇಳ್ತಾ ಇದ್ದೆ, ಹಬ್ಬಕ್ಕೆ ನಾನಿಲ್ದಲ್ಲ ಎಲ್ಲೋಗ್ಲಿ?
ಅದೇ ಮಗ, ಗೆಳೆಯನ ಮದ್ವೆ ರಿಸೆಪ್ಷನ್ ಅದೇ, ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೆ, ಅದಕ್ಕೆ ಕೇಳದ್ನಪ್ಪ.
ಏ ಅವೆಲ್ಲ ಏನಿಲ್ಲ ಅಪ್ಪಯ್ಯ, ಹಬ್ಬ ಮುಗಿಸ್ಕೊಂಡೇ ಮದ್ವೆಗೆ ಹೋಗೋದು.
<laughs> ನೀನ್ ಇರ್ತೀಯ ಅಂದ್ಮೇಕೆ ಹಬ್ಬದ ಟೆನ್ಷನ್ ನನ್ಗಿಲ್ಲ ಬಿಡು. ನೋಡಪ್ಪ, ಅದೇನ್ ತೀರ್ಮಾನ ತಗೋತಿರೋ ನೀವು ತಕೊಂಡು ಹಬ್ಬನ ಗ್ರ್ಯಾಂಡಾಗಿ ಮಾಡ್ರಪ್ಪ, ಅದೇ ನನಗೆ ಬೇಕಾಗಿರೋದು.
ಸರಿ ಅಪ್ಪಯ್ಯ.
ಲೇ ಮಹೇಶ, ಹೊಟ್ಟೆಯಾಗೆ ಗೌರಿ ಗಣೇಶ ಹಬ್ಬ ಮಾಡ್ತಾ ಇದೀವಿ, ಕುಟುಂಬ ಸಮೇತ ಎಲ್ಲರೂ ಬಂದ್ಬಿಡ್ಬೇಕಲ್ಲ, ಬರ್ದಾ ಇದ್ರೆ ಗೊತ್ತಲ್ಲ. <laughs> ತಮಾಷೆಗೆ ಹೇಳ್ದೆ. ಬರ್ಲಾ ಬರ್ಲಾ, ಹಾ ಇಡ್ಲೆ.
ಅಮ್ಮೇ ಅಮ್ಮೇ, ಏನ್ ಮಾಡ್ತಿದ್ಯಮ್ಮೆ?
ಕಣ್ ಕಾಣಿಸ್ತಿಲ್ವೇ? ಬಟ್ಟೆ ಮಡಿಸ್ತಾ ಇದೀನಿ.
ಓ, ಈಗಿನ ಕಾಲದ ಹೆಣ್ಮಕ್ಳಿಗೆ ಮಾತು ಕೊಡಕ್ಕಾಗಿಲ್ಲ ಬಿಡಮ್ಮೆ.
ಏನಾದ್ರೂ ಹೇಳ್ಬೇಕಿತ್ತೆ?
ಅಮ್ಮೇ, ವಿಷಯ ಏನು ಅಂತಂದ್ರೆ ನಾಳೆ ಗೌರಿ ಗಣೇಶ ಹಬ್ಬ ಬಂತಲ್ವೇ, ಅದು ಅಲ್ದಲಯ್ಯ ಈ ಗೀತಾ ನಾವು ಮದ್ವೆ ಆಗಿ ಮೊದಲನೇ ವರ್ಷ ಅಲ್ವೇ ನಮ್ಮೆ, ಅದಕ್ಕೆ ಸ್ಪೆಷಲ್ ಆಗಿರ್ಬೇಕು ಅಂತ.
ಗೌಡ್ರೆ, ಮದ್ವೆ ಆಗಿ ಮೊದಲನೇ ವರ್ಷ ಅನ್ನೋದ್ಕಿಂತ ನಮ್ ಮಾವಯ್ಯ ಎಲೆಕ್ಷನ್ ನಿಂತ್ಕತಾ ಇರೋ ವರ್ಷ, ಅದಕ್ಕೆ ಹಬ್ಬ ಪ್ರತಿ ವರ್ಷಕ್ಕಿಂತ ಈ ವರ್ಷ ಜೋರಾಗಿರ್ಬೇಕು. ನಮ್ ಹಬ್ಬದ ಸದ್ದು ಇಡೀ ಕ್ಷೇತ್ರಕ್ಕೆ ಜೋರಾಗಿ ಕೇಳ್ಬೇಕು.
ಅಲ್ಲ ಕಣಮ್ಮೆ, ಹಬ್ಬಕ್ಕೂ ಎಲೆಕ್ಷನ್ಗೂ ಇಡೀ ಕ್ಷೇತ್ರಕ್ಕೆ ಸದ್ ಕೇಳ್ಸೋದಕ್ಕೂ ಏನಮ್ಮಿ ಸಂಬಂಧ?
ಗೌಡ್ರೆ, ಈ ಗೌರಿ ಗಣೇಶ ಹಬ್ಬ ಹೆಂಗ್ ಶುರು ಆಯ್ತು ಅಂತ ನಿಮಗ್ ಗೊತ್ತೇ?
ಗೊತ್ತಿಲ್ಲ ಕಣಮ್ಮೆ.
ಗೌಡ್ರೆ, ನಮ್ ದೇಶಕ್ಕೆ ಕ್ಕಿಂತ ಮುಂಚೆ ಈ ಬ್ರಿಟಿಷ್ ಇದ್ರಲ್ಲ, ನಮ್ ಜನಗಳನ್ನ ಒಟ್ಟಿಗ್ ಸೇರಕ್ಕೆ ಬಿಡ್ತಿರ್ಲಿಲ್ವಂತೆ.
ಯಾಕಮ್ಮೆ?
ಯಾಕೆ ಅಂದ್ರೆ ಒಟ್ಟಿಗ್ ಸೇರ್ಬಿಟ್ರೆ ಸ್ವಾತಂತ್ರ್ಯ ಹೋರಾಟ ಮಾಡ್ತಾರೆ ಅಂತ.
ಅವಾಗ ನಮ್ ಬಾಲಗಂಗಾಧರನಾಥ ತಿಲಕ್ ಅವರು ಹೆಂಗಾರ ಮಾಡಿ ಜನಗಳನ್ನೆಲ್ಲ ಒಟ್ಟಾಗ್ ಸೇರ್ಸ್ಬೇಕು ಅಂತ ಯೋಚನೆ ಮಾಡಿ ಈ ಗೌರಿ ಗಣೇಶ ಹಬ್ಬನ ಶುರು ಮಾಡಿದ್ರು.
ಹೌದೇ?
ಹೂ ಗೌಡ್ರೆ, ಅವಾಗ ಗಣೇಶನ್ ಕೂಡ್ಸಿ ಉತ್ಸವ ಮಾಡ್ತಾ ಜನಗಳನ್ನೆಲ್ಲ ಸೇರ್ಸಿ
ಸೇರ್ಸಿ
ಸ್ವಾತಂತ್ರ್ಯ ಹೋರಾಟ ಮಾಡಕ್ಕೆ ಜನಗಳೇ ಪ್ರೋತ್ಸಾಹ ಕೊಟ್ಟು ಜನಗಳೇ ರೂಪುರೇಷೆಗಳನ್ನ ಸಿದ್ಧ ಮಾಡ್ತಿದ್ರಂತೆ.
ದಿಟ್ಟವಾಗ್ಲೂವೆ ಇದ್ರಿಂದ ಈ ತರದ ಉದ್ದೇಶ ಐತೆ ಅಂತ ಗೊತ್ತಿರಲಿಲ್ಲ ಕಣಮೆ. ಅದ್ ಸರಿ ಕಣಮೆ, ಈಗ ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತೀವ್ನಿ?
ಈಗ ಮಾವಯ್ಯನುವೆ ಎಲೆಕ್ಷನ್ ನಿಂತವ್ರೆ ತಾನೆ. ಎಲೆಕ್ಷನ್ ಅಂದ್ರೆ ಹೋರಾಟನೇ ಅಲ್ವೇ?
ಅದನ್ ಯಾಕೆ ಕೇಳ್ತೀಯಮ್ಮೆ, ಈಗಿನ ಕಾಲದಲ್ಲಿ ಯುದ್ಧ ಬೇಕಿದ್ರು ಗೆದ್ಬಿಡ್ಬೋದು, ಈ ಎಲೆಕ್ಷನ್ಗೆಲ್ಲ ಕಾಯಕ್ಕಿಲ್ಲ ನೋಡು.
ಅದಕ್ಕೆ ಈ ಎಲೆಕ್ಷನ್ ಅನ್ನೋ ಹೋರಾಟನ ಗಣಪತಿ ಪೂಜೆಯಿಂದ ಶುರು ಮಾಡಿದ್ರೆ ಹೆಂಗಿರ್ತದೆ? ನಾವ್ ಈ ಕಿತ ಕ್ಷೇತ್ರದ ಜನರನ್ನ ಮುಖಂಡ್ರನ್ನ ಎಲ್ರನ್ನೂ ಸೇರ್ಸಿ ಗಣೇಶೋತ್ಸವ ಮಾಡೋ ಮುಖಾಂತರ ಈ ಎಲೆಕ್ಷನ್ ಅನ್ನೋ ಯುದ್ಧಕ್ಕೆ ಮುನ್ನುಡಿ ಬರೆದ್ರೆ ಹೆಂಗಿರ್ತದೆ?
ಚಪ್ಪಾಳೆ ಚಪ್ಪಾಳೆ, ಸಾವಿರ ಸಾವಿರ ಚಪ್ಪಾಳೆ ಚಪ್ಪಾಳೆ ಎತ್ಕಮ್ಮ.
ಲೇ ಕ್ವಾಟ್ಲೆ, ತಡ್ತಿದ್ದಿಲ್ಲ ಮತ್ತಿನ್ಯಾಕ್ಲೆ ಹೇಳ್ತಿದ್ದೆ?
ಅಣ್ತಮ್ಮ, ನಂದು ಡೈಲಾಗ್ ಇರೋದು, ನಿಂದಲ್ಲ, ಸುಮ್ಕೇರೋ. ಸೂಪರ್ ಎತ್ಕಮ್ಮ. ಈ ಕಿತ ಮಾವಿನ ಹೆಂಗಾರ ಮಾಡಿ ಗೆಲ್ಲಿಸ್ಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ದೀರಾ.
ಹ್ಞೂ ಅಣ್ಣ, ಈಗಿನ ಪರಿಸ್ಥಿತಿನಲ್ಲಿ ರಾಜಕೀಯಕ್ಕೆ ಮಾವನಂತ ಒಳ್ಳೆ ಮನ್ಸಿರೋರು ಬೇಕು, ಅವ್ರು ಗೆಲ್ಲೇಬೇಕು. ಮಾವ ಗೆಲ್ಬೇಕು ಅಂದ್ರೆ ನಾವ್ ಹೋರಾಟ ಮಾಡ್ಲೇಬೇಕು. ಅದಕ್ಕೆ ಗಣೇಶ ಉತ್ಸವ ಮಾಡೋಣ, ಏನಂತೀರಾ?
ನೀನ್ ಹೇಳಿದ್ಕೆಲ್ಲ ಜೈ ಅಂತೀವಿ ಕಣಮ್ಮೆ.
ಜೈ.
ನಮ್ಮಪ್ಪ ಏನ್ ಕೆಲ್ಸ ಹೋರಾಟಕ್ಕೆ ಇಲ್ಲಿಂದನೇ ಸಂಕನಾದ ಊದ್ಬಿಡುವ. ಊರೂರ್ಗೂ ಪ್ರಚಾರ ಮಾಡಿ ಊರೂರ್ನು ಸೇರ್ಸಿ ಜೋರಾಗಿ ಹಬ್ಬ ಮಾಡ್ಬಿಡುವ. ಮೊದ್ಲು ಈ ಎಸ್ಯನ ಅಟ್ಟಿಯವ್ರ ಹತ್ರ ಮಾತಾಡುವ, ಬನ್ನಿ. ಅಭಯ ಅಭಯ ಅಭಯ.
ಚಿಕ್ಕಮಾವ, ಚಿಕ್ಕತ್ತೆ, ಎಲ್ರು ಬನ್ನಿ.
ಯಾಕೆ ಹಿಂಗ್ ಬರ್ತಾ ಇದ್ದೀರಾ? ಏನಾಯ್ತ್ರಲ್ಲ?
ಎಲ್ರು ಇಲ್ಲೇ ಇದ್ದೀರಾ? ಮಾವಯ್ಯ, ಗೌರಿ ಗಣೇಶ ಹಬ್ಬ ಬಂತು ಅಲ್ವೇ?
ಓ, ಹಾಗಾದ್ರೆ ಗೌರಿ ಹಬ್ಬಕ್ ಬಾಗ್ನ ಕೊಡ್ತೀನಿ ಅಂತ ಹೇಳಕ್ ಕರ್ದಾ?
ಕೊಡನ ಬಿಡು ಚಿತ್ರ, ಕೊಡ್ಲೇಬೇಕಲ್ವೇ?
ಅಕ್ಕ ನೋಡಿದ್ರೆ ಹಿಂಗ್ ಅಳ್ತಾವಳೆ, ಬಾವ ದೊಡ್ಡ ಮನ್ಸ್ ಮಾಡಿ ಮಗಳನ್ನ ಕರೆದು ಬಾಗಿನ ಕೊಡ್ತಾರೋ ಏನೋ.
ಮೋನ, ನೀನ್ ಯಾಕೆ ಕಣ್ ತುಂಬ್ಕೋತಾ ಇದೀಯ ಅಂತ ಗೊತ್ತು. ಹೊಸಿ ಸುಮ್ಕಿರಕ್ ಹಾಕಿಲ್ವೇ?
ರೀ, ಅದು ಹಾಗಲ್ಲ.
ಆ ವಿಷಯನ ಎಟ್ಟಿಲ್ ತೆಗಿಬೇಡ ಅಂತ ಹೇಳಿವಿನಿ ತಾನೆ. ಹಬ್ಬದ ಬಗ್ಗೆ ನಿನ್ನ ಹತ್ರ ಮಾತಾಡೋದ್ನಲ್ಲ ಮಗ, ತಿರ್ಗಾ ಏನ್ಲ ಮಾತಾಡೋದು?
ಅಪ್ಪಯ್ಯ, ಪ್ರತಿ ಸರಿನೂ ಹಬ್ಬನ ಬರೀ ಹಟ್ಟಿಯವರೇ ಸೇರ್ ಮಾಡ್ತೀವಿ. ಆದ್ರೆ ಈ ಕಿತ ಕಾರ್ಯಕರ್ತರು, ಮುಖಂಡರು, ಜನರು ಎಲ್ಲಾರನು ಸೇರ್ಸಿ ಅದ್ದೂರಿಯಾಗಿ ಹಬ್ಬ ಮಾಡಿ ಎಲೆಕ್ಷನ್ ಪ್ರಚಾರನು ಇಲ್ಲಿಂದಾನೆ ಶುರು ಮಾಡಿದ್ರೆ ಹೆಂಗಿರುತ್ತಪ್ಪಯ್ಯ?
ಶಬಾಷ್ ಕಂಡ್ಲ ಮಗ, ನಾವು ಯಾವುದೇ ಕೆಲಸ ಮಾಡಕ್ ಮುಂಚೆ ವಿಘ್ನೇಶ್ವರಂಗ್ ಪೂಜೆ ಮಾಡಿ ತಾನೆ ಮಾಡ್ತಾ ಇದ್ದಿದ್ದು. ಇದನ್ನು ಹಂಗೆ ಮಾಡುವ ಬಿಡ್ಲ, ಒಳ್ಳೆ ಯೋಚನೆ ಕಣ್ಲ.
ಅಯ್ಯೋ, ಈ ಯೋಚನೆ ನಂದಲ್ಲ ಅಪ್ಪಯ್ಯ, ನಿನ್ ಮುದ್ದು ಸೊಸೆದು. ಈ ಕಿತ ಜನರೆಲ್ಲ ಸೇರ್ಸಿ ಹಬ್ಬ ಮಾಡುವ ಅಂತ ಹೇಳಿದ್ಲು.
ಇದ್ರ ಬಗ್ಗೆ ಮಾತಾಡೋದೇ ಬೇಡ ಬಿಡವ್ವ. ನೀನ್ ಹಬ್ಬನ ಹೆಂಗ ಮಾಡ್ಬೇಕು ಅನ್ಕೊಂಡಿದ್ಯೋ ಹಂಗೇನೆ ನಿನ್ ಮುಂದಾಳತ್ವದಲ್ಲಿ ಮಾಡಿ ಮುಗಿಸ್ಬಿಡು. ಆಮೇಕೆ ಗಂಡ ಹೆಂಡತಿ ಇಬ್ರು ಹೊಸಿ ಜವಾಬ್ದಾರಿಯಿಂದ ಅಚ್ಚುಕಟ್ಟಾಗಿ ಈ ಹಬ್ಬನ ಮಾಡಿ ಮುಗಿಸ್ಬಿಡಿ ಆಟೆಯ.
ಅಪ್ಪಯ್ಯ, ಈ ಹಬ್ಬದಿಂದಲೇಯ ವಿರೋಧ ಪಕ್ಷದವ್ರಿಗೆ ಒಂದ್ ಸಂದೇಶ ಕೊಟ್ಬಿಡುವ. ಬಾರಮೆ, ಹಬ್ಬಕ್ಕೆ ಯಾರನ್ನ ಕರಿಬೇಕು ಅಂತ ಒಂದ್ ಪಟ್ಟಿ ಮಾಡುವ. ನೀನು ಬರ್ಲಾ?
ಮೋಹನ, ನನ್ನ ಮುದ್ದು ಸೊಸೆ ಸೊಂಟಕ್ ಸೆರಗ್ ಸಿಕ್ಸವಳೆ ಅಂದ್ರೆ ಈ ಗಣೇಶನ ಹಬ್ಬ ಅದ್ದೂರಿಯಾಗಿ ಆಗೋದ್ರಲ್ಲಿ ಯಾವ ಡೌಟು ಇಲ್ಲ ಕಣ.